ಮಡಿಕೇರಿ ನಗರಸಭೆಯಲ್ಲಿ ಬಿಜೆಪಿ ಆಡಳಿತದ ವೇಗವನ್ನ ಕಂಡು ಗಲಿಬಿಲಿಗೊಂಡಿರುವ ಕಾಂಗ್ರೆಸ್ಸಿಗರು ಇಲ್ಲಸಲ್ಲದ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ನಗರದ ರಸ್ತೆಗಳ ಗುಂಡಿ ಮುಚ್ಚುವ ಕಾರ್ಯ ಟೆಂಡರ್ ಪ್ರಕ್ರಿಯೆಯ ಮೂಲಕವೇ ನಡೆಯಬೇಕು ಎಂಬ ಉದ್ದೇಶದಿಂದ ನಿಯಮ ಬಾಹಿರವಾಗಿ ನಡೀತಾ ಇರುವ ಕಾಮಗಾರಿಗಳನ್ನು ಸ್ಥಗಿತಗೊಳಿಸಲಾಗಿದೆ ಎಂದು ನಗರಸಭಾ ಉಪಾಧ್ಯಕ್ಷ ಮಹೇಶ್ ಜೈನಿ ಸ್ಪಷ್ಟಪಡಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರಿಗೆ ಮಾಹಿತಿ ನೀಡದೆ ಮತ್ತು ಟೆಂಡರ್ ಪ್ರಕ್ರಿಯೆ ನಡೆಸದೆ ಎನ್ಡಿಆರ್ಎಫ್ ಹಣದಲ್ಲಿ ಏಕಾಏಕಿ ಗುಂಡಿ ಮುಚ್ಚುವ ಕಾರ್ಯಗಳನ್ನು ಕೈಗೆತ್ತಿಕೊಳ್ಳಲಾಗಿದೆ. ಇದನ್ನ ಪ್ರಶ್ನಿಸಿದ ನಮ್ಮ ವಿರುದ್ಧ ಕಾಂಗ್ರೆಸ್ ವಕ್ತಾರರು ಅಭಿವೃದ್ಧಿ ಕಾರ್ಯಕ್ಕೆ ಅಡ್ಡಿ ಎನ್ನುವ ಬೇಜವಾಬ್ದಾರಿ ಹೇಳಿಕೆ ನೀಡಿದ್ದಾರೆಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಕಾಂಗ್ರೆಸ್ನ ವಕ್ತಾರರು ಮತ್ತು ಕಾಂಗ್ರೆಸ್ ಕಾರ್ಯ ಪದಾಧಿಕಾರಿಗಳು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ರು. ನೇರವಾಗಿ ಭಾರತೀಯ ಜನತಾ ಪಕ್ಷದ ಮೇಲೆ ಆರೋಪಗಳನ್ನು ಮಾಡ್ತಾ, ಅಧ್ಯಕ್ಷರು ಉಪಾಧ್ಯಕ್ಷರ ಕೈಗೊಂಬೆ, ಉಪಾಧ್ಯಕ್ಷರು ಕೆಲ ನಗರಸಭಾ ಸದಸ್ಯರ ಕೈಗೊಂಬೆ ಅಂತ ಹೇಳುವಂಥ ಒಂದು ಮಾತನ್ನ ಕಾಂಗ್ರೆಸ್ನ ವಕ್ತಾರರು ಒಂದು ಆರೋಪವನ್ನು ಮಾಡ್ತಾರೆ. ಅವರಿಗೆ ನಾನು ಸ್ಪಷ್ಟನೆ ಹೇಳಕ್ಕೆ ಬಯಸ್ತಿದ್ದೀನಿ, ಅಧ್ಯಕ್ಷರು ಉಪಾಧ್ಯಕ್ಷರು ಯಾರ ಕೈಗೊಂಬೆ ಅಲ್ಲ, ನಗರಸಭೆಯ ನಮ್ಮ ಪಕ್ಷದ ನಗರಸಭಾ ಸದಸ್ಯರು ಕೂಡ ಯಾರ ಕೈಗೊಂಬೆ ಅಲ್ಲ. ನಾವು ನಮಗೆ ಮತ ಹಾಕಿ ನಮ್ಮನ್ನು ಯಾರು ಆಯ್ಕೆ ಮಾಡಿದ್ದಾರೆ ಅವರ ಕೈಗೊಂಬೆಗಳಾಗಿ ನಮ್ಮ ನಮ್ಮ ವಾರ್ಡ್ಗಳಲ್ಲಿ ಮತ್ತು ಮಡಿಕೇರಿ ನಗರದಲ್ಲಿ ಕೆಲಸವನ್ನು ಮಾಡ್ತಿದ್ದೇವೆ. ಈ ವಿಷಯ ಪ್ರಸ್ತಾಪನೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಮೊನ್ನೆ ದಿನ ನಾವು ಒಂದು ಎನ್ ಡಿ ಆರ್ ದಸರಾ ಸಭೆಯಲ್ಲಿ ಕೂಡ ಇದು ಚರ್ಚೆಗೆ ಗ್ರಾಸವಾಗಿತ್ತು. ಈ ಹಿಂದೆ ನಗರಸಭೆ ಪ್ರಥಮ ಸಭೆಯಲ್ಲಿ ದಸರಾದ ಕೆಲಸಗಳಿಗಾಗಿ ಟೆಂಡರ್ ಅನ್ನು ಕರೆದು ವರ್ಕ್ ಆರ್ಡರ್ಗಳನ್ನು ಕೂಡ ಕೊಟ್ಟಾಗಿತ್ತು. ಗಿರೀಶ್ ಅಂತ ಹೇಳೋರು ಹತ್ತು ಲಕ್ಷದ ನಗರಸಭೆ ನಿಧಿಯಿಂದ ಹತ್ತು ಲಕ್ಷದ ಒಂದು ದಸರಾ ಗುಂಡಿ ಮುಚ್ಚುವ ಕೆಲಸಕ್ಕೆ ಕಾಮಗಾರಿಯನ್ನು ಅವ್ರು ಕೈಗೆ ತಗೊಂಡಿದ್ರು. ಆದರೆ ಮೇಯಿಂದ ಕಳೆದ ವಾರದೊಳಗೂ ವರೆಗೂ ಕೂಡ ಮಳೆ ನಿಲ್ಲದೇ ಇರೋದ್ರಿಂದ ಈ ಒಂದು ಕಾಮಗಾರಿ ಸ್ವಲ್ಪ ಲೇಟ್ ಆಯಿತು. ಈ ಕಾಮಗಾರಿ ಹತ್ತು ಲಕ್ಷ ವೆಚ್ಚದ್ದು ಮಡಿಕೇರಿ ನಗರಸಭೆಯ ಒಂದು ನಿಧಿಯಿಂದ ನಾವು ಈ ಒಂದು ದಸರಾ ಕಾಮಗಾರಿಗಳ ಗುಂಡಿ ಮುಚ್ಚುವ ಕೆಲಸಕ್ಕೆ ಕೊಟ್ಟಿದ್ದು. ಅದರ ಜೊತೆಗೆ ನಗರಸಭೆಯಿಂದ ಒಂದು ಆಕ್ಷನ್ ಪ್ಲಾನ್ ಮಾಡಿದ್ದು ನಾವು ಎನ್ ಡಿ ಆರ್ ಎಫ್ ಫಂಡ್ನಲ್ಲಿ ನಗರದ ಎಲ್ಲ ವಾರ್ಡ್ಗಳಿಗೂ ಕೂಡ ನಾವು ಗುಂಡಿ ಮುಚ್ಚುವ ಕೆಲಸ ಮತ್ತು ಎಲ್ಲಿ ಅಗತ್ಯ ಇದೆ ಅಲ್ಲಿ ರಸ್ತೆ ನಿರ್ಮಾಣ ಕೆಲಸ ಆಗಬೇಕು ಅಂತೇಳಿ ಒಂದು ಆಕ್ಷನ್ ಪ್ಲಾನ್ ಮಾಡಿದ್ದು. ಅದರ ಒಂದು ಇದನ್ನು ನಿಮಗೆ ಕೊಡ್ತೀನಿ ನಾನು. ಆದರೆ ಏಕಾಏಕಿಯಾಗಿ ಕಾಂಗ್ರೆಸ್ ನಾಯಕರೊಬ್ಬರು ಅವರ ಚಾಲಕನ ಹೆಸರಿಗೆ ಈ ಎಲ್ಲ ಕಾಮಗಾರಿಗಳನ್ನು ತಗೊಂಡು ನಗರಸಭೆ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ನಗರಸಭಾ ಸದಸ್ಯರಿಗೆ ಮಾಹಿತಿಯನ್ನ ನೀಡದೆ ಕೆಲಸವನ್ನ ಆರಂಭಿಸಿದ್ದಾರೆ. ಯಾವುದೇ ಟೆಂಡರ್ ಪ್ರಕ್ರಿಯೆ ಕೂಡ ನಡೆದಿಲ್ಲ. ಇದನ್ನ ಪ್ರಶ್ನೆ ಮಾಡಿದ್ದ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಗರಸಭಾ ಸದಸ್ಯರ ಮೇಲೆ ಇವರಿಗೆ ಬೇಕಾದವರಿಗೆ ಟೆಂಡರ್ ಕೊಟ್ಟಿಲ್ಲ ಅಂತೇಳಿ ಇವರು ಕೆಲಸಕ್ಕೆ ಅಡ್ಡಿ ಮಾಡ್ತಿದ್ದಾರೆ ಅಂತ ಹೇಳುವಂತ ಬೇ ಒಂದು ಬೇಜವಾಬ್ದಾರಿ ಹೇಳಿಕೆಯನ್ನ ಕೊಡಗು ಜಿಲ್ಲಾ ಬ ಕಾಂಗ್ರೆಸ್ನ ವಕ್ತಾರರು ನೀಡಿದ್ದಾರೆ. ಯಾವ ಮಾನಸಿಕತೆಯಲ್ಲಿದ್ದಾರೆ ಇವರು? ಪಾರದರ್ಶಕವಾಗಿ ಕೆಲಸ ಆಗಬೇಕು. ಆ ಮೂಲಕ ಮಡಿಕೇರಿ ನಗರದ ಪ್ರತಿ ವಾರ್ಡ್ಗಳಲ್ಲೂ ಕೂಡ ರಸ್ತೆ ಕಾಮಗಾರಿ, ಗುಂಡಿ ಮುಚ್ಚೋ ಕೆಲಸಗಳು ಆಗಬೇಕು ಅಂತ ಹೇಳೋದು ಹಿತದೃಷ್ಟಿಯಲ್ಲಿ ನಾವು ಇದನ್ನ ಒಬ್ಬ ಟೆಂಡರ್ ಮೂಲಕ ಆಗಬೇಕು ಅಂತ ಹೇಳುವಂತ ನಿಟ್ಟಿನಲ್ಲಿ ನಾವು ಹೇಳಿದ್ರೆ ಅದಕ್ಕೆ ಬೇರೆ ತರಹದ ಬಣ್ಣ ಕಟ್ಟುವಂತ ಕೆಲಸವನ್ನ ಕಾಂಗ್ರೆಸ್ ವಕ್ತಾರರು ಮಾಡಿದ್ದಾರೆ. ಇವತ್ತು ಒಂದು ಹದಿನೈದರಿಂದ ಇಪ್ಪತ್ತು ಜನ ಗುತ್ತಿಗೆದಾರರು ಬಂದು ಒಂದು ಮನವಿಯನ್ನು ಕೊಡ್ತಾರೆ, ಪೌರಾಯುಕ್ತರ ಹೆಸರಿನಲ್ಲಿ ಕೊಡ್ತಾರೆ. ಒಟ್ಟು ಮೂವತ್ ನಲವತ್ಮೂರು ಲಕ್ಷಗಳ ಎನ್ ಡಿ ಆರ್ ಫಂಡ್ ಅನ್ನ ಟೆಂಡರ್ ಕರೆಯದೆ ಒಬ್ಬ ಗುತ್ತಿಗೆದಾರನಿಗೆ ನೀಡಿದ್ದಾರೆ. ಇದರ ಬಗ್ಗೆ ನೀವು ಮಾಹಿತಿಯನ್ನು ಕೊಡಬೇಕು ಅಂತ ಕಮಿಷನರ್ ನೇರವಾಗಿ ಹೇಳ್ತಾರೆ. ಇದರಿಂದ ನಮ್ಮ ಅಧ್ಯಕ್ಷರು ಇದು ಟೆಂಡರ್ ಮೂಲಕ ನಡೀಲಿ ಅಂತೇಳಿ ಎಲ್ಲರೂ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು, ಯಾರು ಅದಕ್ಕೆ ಅರ್ಹರಿದ್ದಾರೆ ಅವ್ರು ಪಡಿಬೋದು ಅಂತ ಹೇಳುವ ನಿಟ್ಟಿನಲ್ಲಿ ಈ ಒಂದು ಲೆಟರ್ನ ಆಧಾರದಲ್ಲಿ, ಈ ಒಂದು ಮನವಿಯ ಆಧಾರದಲ್ಲಿ ಆ ಕೆಲಸವನ್ನು ತಡೆ ಹಿಡಿ ಅಂತ ಹೇಳಿದ್ದಾರೆ. ಇದು ತಪ್ಪ? ಪಾರದರ್ಶಕವಾಗಿ ಒಂದು ಕೆಲಸ ಆಗಬೇಕು ಅಂತ ಹೇಳೋದು ತಪ್ಪ? ನಾವು ನಮ್ಮ ಪ್ಲಾನ್ ಪ್ರಕಾರ ಮಡಿಕೇರಿ ಇಪ್ಪತ್ಮೂರು ವಾರ್ಡ್ಗಳಲ್ಲಿ ಕೂಡ ಈ ಕೆಲಸ ಇದು ದಸರಾ ಆದ ಟೆಂಡರ್ ಆದರೆ ದಸರಾದೊಳಗೆ ನಡೀತಿತ್ತು. ಇವರು ನೇರವಾಗಿ ಈ ಒಂದು ಹಣವನ್ನು ಒಬ್ಬ ವ್ಯಕ್ತಿಗೆ ಕೊಡೋದ್ರ ಮೂಲಕ ಎಲ್ಲೋ ಪ್ರಭಾವ ಬಳಸಿ ಕೇಂದ್ರ ಸರ್ಕಾರದ ಎನ್ ಡಿ ಆರ್ ಎಫ್ ಫಂಡನ್ನು ಒಬ್ಬ ಪಕ್ಷದ ಕಾರ್ಯಕರ್ತನಿಗೆ ಕೊಡೋದಾದ್ರೆ ಗುತ್ತಿಗೆದಾರರು ಗುತ್ತಿಗೆದಾರರು ಮಾಡಿದ ಆ ಮನವಿಗೆ ಅರ್ಥ ಇದೆ ಅಲ್ಲ. ಇದನ್ನ ಮಾಡಬೇಕು ಅಂತ ನಾವು ಹೇಳಿದ್ರೆ ನಮ್ಮ ಮೇಲೆ ಆರೋಪಗಳನ್ನು ಮಾಡ್ತಾರೆ. ಮಳೆ ಇರ್ಲಿ, ಮಳೆ ಬಿಟ್ಟೇ ಇರಲಿಲ್ಲ, ನಿಮ್ಗೆಲ್ಲರಿಗೂ ಗೊತ್ತಿದೆ. ಈಗ ನಿನ್ನೆ ಕೂಡ ಮಳೆಯಲ್ಲೇ ಕೆಲಸವನ್ನು ಮಾಡಿದ್ದಾರೆ. ಆದರೆ ಅನಿವಾರ್ಯ, ದಸರಾ ಬಂದಿದೆ, ಅದು ಆ ದೃಷ್ಟಿಯಿಂದ ಕೆಲಸಗಳಾಗಿದೆ, ಇವತ್ತು ಕೂಡ ಆಗ್ತಿದೆ. ನಾವು ತಡೆ ಹಿಡಿದ ಮೇಲೆ ಕೂಡ ಇವತ್ತು ಕುಂದ್ರಮಠ ದೇವಾಲಯದ ಬಳಿ ನಾವು ಯಾರನ್ನ ತಡೆ ಹಿಡಿದಿದ್ದೋ ಅವರೇ ಇವತ್ತು ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ಇದಕ್ಕೆ ಯಾರ ಕುಮ್ಮಕ್ಕಿದೆ? ಇದನ್ನ ಅವರು ಬಹಿರಂಗ ಪಡಿಸಬೇಕು. ಯಾರ ಆಮಿಷಕ್ಕೆ ಒಳಗಾಗಿದ್ದಾರೆ, ಯಾವ ಟೆಂಡರ್, ಯಾವ ಕೆಲಸ ತಗೊಂಡಿದ್ದಾರೆ, ಅವರ ಆಮಿಷಕ್ಕೆ ಒಳಗಾಗಿ ನಿನ್ನೆ ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದಾರೆ.
ಈ ಪತ್ರಿಕಾಗೋಷ್ಠಿಯ ಹಿಂದೆ ಯಾರೋ ಒಬ್ಬ ಗುತ್ತಿಗೆದಾರನ ಪ್ರಭಾವ ಇದೆ. ಈ ಪ್ರಭಾವದಿಂದಾಗಿ ಇವರ ಒಂದು ಕೆಲಸವನ್ನ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಇದಕ್ಕೆ ನಾವು ಮಾಡ್ತೀವಿ.
ನಗರಸಭಾ ಸದಸ್ಯ ಹಾಗೂ ನಗರ ಬಿಜೆಪಿ ಅಧ್ಯಕ್ಷ ಉಮೇಶ್ ಸುಬ್ರಹ್ಮಣಿ ಮಾತನಾಡಿ, ಕಾಂಗ್ರೆಸ್ನಲ್ಲಿ ನೆಲೆಯಿಲ್ಲದವರು ವಿನಾಕಾರಣ ಬಿಜೆಪಿ ವಿರುದ್ಧ ಹುಳುಕನ್ನ ಕಂಡುಹಿಡಿತಾ ಇದ್ದಾರೆಂದು ಆರೋಪಿಸಿದರು.
ನನ್ನ ಉಮೇಶ್ ಸುಬ್ರಹ್ಮಣ್ಯ ಅವರ ನನ್ನ ಹೆಸರು ಉಲ್ಲೇಖ ಮಾಡಿ ಒಂದು ನನ್ನ ಮೇಲೆ ಒಂದು ಆರೋಪ ಮಾಡಿದ್ದಾರೆ, ಯಾವುದೋ ಒಂದು ಅಗ್ರಿಮೆಂಟಿಗೆ ನಾನು ವಿಟ್ನೆಸ್ ಹಾಕಿದೆ ಅಂತ. ವಿಟ್ನೆಸ್ ಹಾಕಿದ್ದು ಸತ್ಯ. ಹಳೆ ಅಗ್ರಿಮೆಂಟ್ ಯಾವುದಕ್ಕೂ ಯಾವ ಅಗ್ರಿಮೆಂಟಿಗೆ ವಿಟ್ನೆಸ್ ಹಾಕಬೇಕು, ನಾನು ಸುಮಾರು ವಿಟ್ನೆಸ್ ಹಾಕಿದ್ದೀನಿ. ಸುಮಾರು ಅಗ್ರಿಮೆಂಟ್ಗಳಿಗೆ ನಮ್ಮ ಸ್ನೇಹಿತರದ್ದು ಯಾರೋ ಇದೆ ಅಗ್ರಿಮೆಂಟ್ ಒಂದು ಸಹಿ ಹಾಕಿ ಅಂತಂದ್ರೆ ಹಾಕಿರ್ತೀವಿ. ಅಗ್ರಿಮೆಂಟ್ ಮಾಡ್ಬೇಕಾದ್ರೆ ಸಾಧಾರಣ ವಿಟ್ನೆಸ್ ಬೇಕು. ಆ ವಿಟ್ನೆಸ್ ಹಾಕಿದ ಕಟ್ಟಡಗಳೆಲ್ಲ ನಮ್ಮದು ಅಂತ ಹೇಳಿದ್ರೆ ನನಗೆ ಸುಮಾರು ಕಟ್ಟಡಗಳಿರ್ಬೇಕು ಮಡಿಕೇರಿ ನಗರದಲ್ಲಿ. ಅದೇ ರೀತಿ ಮತ್ತೆ ಇವರು ತಣ್ಣೀರ ಮೈನನ್ನ ಕೇಳ್ಬಿಟ್ಟು ನಾನು ವಿಟ್ನ ಇದು ಹಾಕಬೇಕು, ಎಲ್ಲಿ ಸೈನ್ ಹಾಕಬೇಕು ಅಂತ ಹೇಳೋದಿಲ್ಲ. ನಾನೇನು ಅವರ ಇದರಲ್ಲಿ ಬಾಳ್ತಾ ಇಲ್ಲ. ತಣ್ಣೀರ ಮೈನನ ಹಿನ್ನೆಲೆಯನ್ನು ನನ್ನ ಹಿನ್ನೆಲೆಯನ್ನು ಅಂತ ತಿಳ್ಕೊಳ್ಬೇಕು. ತಣ್ಣೀರ ಮೈನವ್ರು ಹೇಳ್ತಾರೆ, ಅವರು ಯಾವುದೋ ಒಂದು ಇದಕ್ಕೆ ಉದಾಹರಣೆಗೆ ನಮ್ಮ ಮನು ಮಂಜುನಾಥ್ ಆಗ ನಗರಸಭಾ ನಗರ ಬಿ ಜೆ ಪಿ ಅಧ್ಯಕ್ಷರಾಗಿದ್ದರು. ಅವ್ರು ಯಾವುದೋ ಅಗ್ರಿಮೆಂಟ್ ಮಾಡಬೇಕು, ನಾನು ಅಲ್ಲೇ ಇದ್ದಾಗ ಹೇಳಿದ್ರು, ಒಂದು ಒಂದೊಂದು ಅಗ್ರಿಮೆಂಟ್ ಆಯಿತು, ಒಂದು ಸೈನ್ ಹಾಕಿ ಅಂತ. ನಾನು ಅದಕ್ಕೆ ವಿಟ್ನೆಸ್ ಆಗಿ ಹಂಗೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಯಾರೋ ವಿಟ್ನೆಸ್ ಕರ್ಕೊಂಡು ಹಾಕ್ತೀನಿ ಸ್ನೇಹಿತರು, ಹಂಗೆ ಹಾಕಿದ್ವಿ. ಅದು ಪುನಃ ಅವರೇ ಹೇಳಿದ್ರು ಒಂದು ವಾರ ಆದಮೇಲೆ ನಾನು ಅದು ಆ ಅಗ್ರಿಮೆಂಟ್ ನೀವು ಹಾಕಿದ ಅಗ್ರಿಮೆಂಟ್ ಕ್ಯಾನ್ಸಲ್ ಆಯಿತು ಅಂತ. ಇದು ಯಾವುದೋ ಒಂದು ಹಳೆ ಅಗ್ರಿಮೆಂಟ್ ಇಟ್ಕೊಂಡು ಬ ತಣ್ಣೀರ ಮೈನವರು ರಾಜಕೀಯದಲ್ಲಿ ಹತಾಶರಾಗಿ ಯಾವುದೇ ಒಂದು ನೆಲೆ ಇಲ್ಲದೆ ಕಾಂಗ್ರೆಸ್ನಲ್ಲಿ ಸಹ ಯಾವುದೋ ನಮ್ಮಲ್ಲಿ ಯಾವುದಾದ್ರು ಹುಡುಕುಗಳನ್ನ ಹುಡ್ಕೊಂಡ್ ಬರ್ತಿದ್ದಾರೆ. ಮೇಯ್ನ್ ಏನು ಅಂತ ಹೇಳಿದ್ರೆ, ಅವರಿಗೆ ಕಳೆದ ಯಾವುದೋ ಈಗ ಮಡಿಕೇರಿ ನಗರದಲ್ಲಿ ನೀವೆಲ್ಲ ಇರ್ಬೋದು, ಲಾ ಒಂದು ಗ್ಲಾಸ್ ಬ್ರಿಡ್ಜ್ ಬಗ್ಗೆ ತುಂಬ ಚರ್ಚೆ ಇತ್ತು. ನಗರಸಭೆಯಲ್ಲಿ ನಾವು ಚರ್ಚೆ ಮಾಡ್ಬೇಕು ಸಹ ಏಕಾಏಕಿ ಕಾಂಗ್ರೆಸ್ನ ಎಲ್ಲರೂ ಸಹ ನಗರ ಅದ್ರ ಬಗ್ಗೆ ಚರ್ಚೆನೇ ಮಾಡಬಾರ್ದು ಅಂತ ಹೇಳೋ ಮಟ್ಟಕ್ಕೆ ತಂದರು. ಅದೇ ಜ ಗ್ಲಾಸ್ ಬ್ರಿಡ್ಜ್ ಬಗ್ಗೆ ಶಾಸಕರ ಹೇಳಿಕೆ ಕೊಟ್ಟರು, ಅದು ಯಾವುದೇ ಕಾರಣಕ್ಕೂ ಮಡಿಕೇರಿ ನಗರ ಸಹ ಇದಾಗುವ ಅದಾದ ಮೇಲೆ ಒಂದೊಂದೇ ಇದ್ರು ನಮ್ಮ ಮೇಲೆ ಒಂದೊಂದೇ ಗೂಬೆ ಕೂರ್ಸೋಕ್ಕೆ ಪ್ರಯತ್ನ ಪಡ್ತಾರೆ. ಅವರಿಗೆ ಸಂಬಂಧಪಟ್ಟ ಯಾವುದೋ ಒಂದು ವಾಟ್ಸಪ್ ಗ್ರೂಪ್ಗಳನ್ನ ಮಾಡ್ಕೊಳ್ತಾರೆ, ಅದರಲ್ಲಿ ಆರೋಪಗಳು ಮಾಡೋದು, ಯಾವುದೋ ಅನಧಿಕೃತ ಕಟ್ಟಡ ಅಂತ. ಮಡಿಕೇರಿ ನಗರದಲ್ಲಿ ಇಷ್ಟು ವರ್ಷದಲ್ಲಿ ಎಷ್ಟು ಟೆಂಪ್ರವರಿ ಶೆಡ್ಗಳಿದೆ, ಯಾವ ಯಾವ ಶೆಡ್ಗಳು ಯಾವ ಯಾವ ಸಮಯದಲ್ಲಾಗಿದೆ. ಈಗ ಮಡಿಕೇರಿ ನಗರದಲ್ಲಿ ಈಗ ಯಾರು ಸಿಟಿ ಗಾನ ಅಂತ ಹೇಳೋದು, ನಮ್ಮ ಮೇಲೆ ಯಾರು ಯಾವ್ದು ಆರೋಪ ಮಾಡಿದ್ರು ಆ ಶೆಡ್ ಯಾವ ಇದರಲ್ಲಿ ಯಾವಾಗ ಆಗಿದೆ, ಅದರಿಂದ ಎಷ್ಟು ಯಾವ ರೀತಿ.
ನಗರಸಭಾ ಅಧ್ಯಕ್ಷೆ ಪಿ ಕಲಾವತಿ ಮಾತನಾಡಿ, ನಿಯಮಬಾಹಿರ ಶೆಡ್ಗಳ ಕುರಿತು ಮುಂದಿನ ಸಭೆಯಲ್ಲಿ ಚರ್ಚಿಸಲಾಗುವುದೆಂದರು. ಸದಸ್ಯ ಅರುಣ್ ಶೆಟ್ಟಿ ಮಾತನಾಡಿ, ಶಾಸಕರ ಹೆಸರು ಹಾಳು ಮಾಡಲು ರೋಲ್ ಕಾಲ್ನಲ್ಲಿ ತೊಡಗಿರುವ ವ್ಯಕ್ತಿಗಳು ಮುಂದಿನ ನಗರಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸದಸ್ಯರಾಗಿ ಆಯ್ಕೆಯಾಗಿ ಬರಲೆಂದು ಸವಾಲು ಹಾಕಿದ್ರು. ಗೋಷ್ಠಿಯಲ್ಲಿ ಸದಸ್ಯೆ ಎ ಕೆ ಸಬಿತಾ ಹಾಗೂ ಬಿಜೆಪಿ ಉಪಾಧ್ಯಕ್ಷ ಮನು ಮಂಜುನಾಥ್ ಪಾಲ್ಗೊಂಡಿದ್ದರು.